ಇದಿಷ್ಟು ನಮ್ಮ ಕಾರವಾರದ ಆಸ್ಪತ್ರೆ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ. ಯಾವ ರೀತಿ ನಮಗೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕಾಗಿತ್ತೋ, ಮಲ್ಟಿ ಸ್ಪೆಷಾಲಿಟಿ ಅಂತ ಹೇಳ್ತೀವಿ ನಾವು, ಆ ರೀತಿ ಎಲ್ಲ ಓಟಿಗಳು ನಾಲ್ಕು ನಾಲ್ಕು ಓಟಿ ನಾನು ಮತ್ತೊಂದು ಓಟಿ, 5 ಓಟಿ ಭಾರಿ ಬ್ಯೂಟಿಫುಲ್ ಮಾಡಿದ್ದಾರೆ. ಮಷಿನರಿ ಎಲ್ಲ ಒಳಗಡೆ ಚೆನ್ನಾಗಿ ಮಾಡಿದ್ದಾರೆ. ನಿಜವಾಗ್ಲೂ ನಂಗೆ ನೋಡಿದ್ರೆ ಎಲ್ಲೋ ಹೊರಗಡೆ ಹೋದಂಗಾಯಿತು. ನಮ್ಮ ಕಾರವಾರದಲ್ಲಿ ಆ್ಯಕ್ಚುಲಿ ನಮ್ಮ ಕಾರವಾರದಲ್ಲಿ ಇಂಥ ಆಸ್ಪತ್ರೆ ಇದೆ ಅಂದರೆ ನಮಗೂ ಕೂಡ ಒಂದು ಹೆಮ್ಮೆ. ಈ ಕಾರವಾರ ಜನತೆ ಒಂದು ಒಳ್ಳೆ ಆಸ್ಪತ್ರೆ ಬಂದಿದೆ, ಕನಸು ನನಸಾಗಿದೆ ಅಂತ ಹೇಳ್ಕೊಂಡು ನಾನು ಹೇಳ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಮೇಂಟೆನೆನ್ಸ್ ಕೂಡ ನಾನು ಹೇಳ್ತಾ ಇರೋದು, ಇಲ್ಲಿ ಆಸ್ಪತ್ರೆಯಲ್ಲಿ ಯಾರು ಇನ್ಚಾರ್ಜ್ ಇದ್ದಾರೋ ಅವ್ರು ಮೇಂಟೆನೆನ್ಸ್ ನೋಡಬೇಕಾಗುತ್ತೆ, ಕ್ಲೀನೆಸ್ ನೋಡಬೇಕಾಗುತ್ತೆ. ಯಾಕಂದ್ರೆ ನಾವು ಪ್ರೈವೇಟ್ ಆಸ್ಪತ್ರೆಯಲ್ಲಿ ನೋಡಿದಾಗ ನಾವು ಎಷ್ಟೋ ಕ್ಲೀನ್ ಇರ್ತದೆ ಆಸ್ಪತ್ರೆ, ಇಲ್ಲೂ ಕೂಡ ಕ್ಲೀನೆಸ್ ಮೇಂಟೆನೆನ್ಸ್ ಮಾಡ್ಕೊಂಡಿದ್ದೆ. 450 ಹಾಸಿಗೆ ಅಂದರೆ ಹೀಗೆ ಬೆಡ್ ಹಾಕಿ ಇಡ್ತಾರೆ ಅಂತ ತಿಳ್ಕೊಂಡಿದ್ದೆ. ಆದರೆ ಇಲ್ಲಿ ಬಂದ ಕೂಡಲೇ ನನಗೆ ಗೊತ್ತಾಯ್ತು ನನಗೆ ಈ ರೀತಿ ಇರ್ತದೆ ಆಸ್ಪತ್ರೆ ಅಂತ. ಚೆನ್ನಾಗಿ ನಾನು ನೋಡಿದ್ದು ಬೆಂಗಳೂರು, ಮಂಗಳೂರು, ಇದು ಕಾರವಾರ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಈ ಸೈಡಿಗೆ ಕೂಡ, ಅಂದರೆ ಈ ಆಸ್ಪತ್ರೆಯ ಮಧ್ಯದಲ್ಲಿ ಲಿಫ್ಟ್ ಮಾಡಿದ್ದಾರೆ. ಆ ಸೈಡ್ ಕೂಡ ಪೇಷಂಟ್ ಕೂಡ ಹೋಗ್ಬೋದು, ಈ ಸೈಡಿಗೆ ಕೂಡ ಪೇಷಂಟ್ ಹೋಗ್ಬೋದು. ನೋಡಿ ಈ ಲಿಫ್ಟ್ ನೋಡಿ ಯಾವ ರೀತಿ ಮಾಡಿದ್ದಾರೆ. ಇಲ್ಲಿ 2 ಲಿಫ್ಟು, ಆ ಕಡೆನೂ 2 ಲಿಫ್ಟ್ ಮಾಡಿದ್ದಾರೆ, ಈ ಸೈಡಿಗೂ 2 ಲಿಫ್ಟು. ಅಂದರೆ ಯಾರು ಬಂದರೂ ಕೂಡ ಈ ಮಿಡ್ಲು, ನಾವು ಎಲ್ಲರೂ ಈಗ ಮಧ್ಯದಲ್ಲಿದೆ, ನಾನು ಈ ಮಧ್ಯದಲ್ಲಿ ಬಂದ ಕೂಡ ಲಿಫ್ಟಲ್ಲಿ ಬಂದ ಕೂಡ ಆ ಸೈಡ್ ನಾವು ಹೋಗ್ಬೋದು, ಈ ಸೈಡಿಗೆ. ನಾನು ಲಿಫ್ಟ್ ಒಳಗೆ ಹೋಗ್ತಾ ಇದ್ದೇನೆ.
ಮಕ್ಕಳ ತೀವ್ರ ಘಟಕ ಬೇರೆ ಬಂದಿದ್ದೇನೆ. ಅಂದರೆ NICU ನೋಡಿ, NICU ಚಿಕ್ಕ ಮಕ್ಕಳ ಘಟಕ ಇದು, NICU ಹೇಳ್ತಾರೆ, ಶಿಶು ತೀವ್ರ ನಿಗಾ ಘಟಕ. ಇಲ್ಲಿ ಬಂದಿದ್ದೇನೆ. ಇಲ್ಲಿ ನೋಡಿ ಯಾವ ರೀತಿ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ನೋಡಿ.
ಚಿಕ್ಕ ಮಕ್ಕಳು ವಾರ್ಡಿದು ಮತ್ತೆ ಕಾಣಿಸ್ತದೆ ನಿಮಗೆ. ಫೀಡಿಂಗ್ ಇದೆ. ನವಜಾತ ಶಿಶುಗಳ ತೀವ್ರ ನಿಗಾ ಘಟಕ, SNCU, ನವಜಾತ ಶಿಶುಗಳ ತೀವ್ರ ನಿಗಾ ಘಟಕ, ಅದು ಕೂಡ ರೆಡಿಯಾಗಿದೆ. ರೂಮ್ಸ್ ಎಲ್ಲ ರೆಡಿಯಾಗಿದೆ ನೋಡಿ. ಸರ್ಜರಿ ರೂಮು ಚೆನ್ನಾಗಿ ನೋಡಿ, ಎಲ್ಲ ಭಾರಿ ಬ್ಯೂಟಿಫುಲ್ ಆಗಿ ಮಷಿನರೀಸ್ ಎಲ್ಲ ಇಟ್ಟಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ಸರ್ಜರಿ ರೂಮು. ಕೇವಲ ಅಂದರೆ ಕಮಿಂಗ್ ಸೂನ್, ಕೇವಲ ಭಾಳ ದಿವಸ ಇಲ್ಲ ನಮ್ಮ ಕಾರವಾರ ಜನರಿಗೆ ಮತ್ತು ಇಡೀ ನಮ್ಮ ಜಿಲ್ಲೆ ಉತ್ತರ ಕನ್ನಡ ಜಿಲ್ಲೆಯ ಜನರಿಗೆ ಒಂದು ಸೌಕರ್ಯ ಇಲ್ಲಿ ಸಿಗುತ್ತೆ. ಅಂದರೆ ಹೋಗ್ಲಿಕ್ಕಿಲ್ಲ ಈಗ ನಮ್ಮ ರೋಗಿಗಳು, ಇಲ್ಲೇ ಟ್ರೀಟ್ಮೆಂಟ್ ತಗೊಳ್ಳೋದು.
ಚಿಕಿತ್ಸಾ ಕೊಠಡಿ ಅಂದರೆ ಸರ್ಜರಿ ರೂಮ್ಸು.
ಥಿಯೇಟರ್ ಇದು ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸರ್ಜರಿ ಮಾಡೋದು ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿ ಆಪ್ರೇಷನ್. ನಮ್ಮ ಕಾರವಾರ ಕಾಣ್ತಾ ಇಲ್ಲ, ಎಲ್ಲೋ ನಾವು ಹೊರಗಡೆ ಬಂದಂಗೆ ಕಾಣ್ತಾ ಇದೆ. ಚೆನ್ನಾಗಿ ಮಾಡಿದ್ದಾರೆ. ಇದು ಆಪರೇಷನ್ ಥಿಯೇಟರ್. ಇದು ಸರ್ಜರಿ ಆಪರೇಷನ್ ಮಾಡೋದು. ಪೇಷಂಟಿಗೆ ನಾವು ಆಕ್ಸಿಡೆಂಟ್ ಆದರೆ ಎಲ್ಲೂ ಕೂಡ ಎಮರ್ಜೆನ್ಸಿಯಲ್ಲಿ ಅವನಿಗೆ ಕಾಲು ಕೈ ಮುರಿದು ಹೋದರೆ ನಾವು ಏನು ಮಾಡ್ತಿದ್ವಿ, ಮಣಿಪಾಲು, ಮಂಗಳೂರು, ಅಲ್ಲಿ ಅಲ್ಲಿ ಇಲ್ಲಿ ಸುತ್ತಾಡ್ತಿದ್ವಿ, ಬಾಂಬೋಲಿಗೆ ಅದು. ಆದರೆ ಇಲ್ಲಿ ನೋಡಿ, ಆರ್ಥೋ ಶಸ್ತ್ರಚಿಕಿತ್ಸೆ ಕೊಟ್ಟರೆ ಇಲ್ಲಿ ನೋಡಿ, ಈಗ ನಾವು ಎಲ್ಲೂ ಹೋಗೋದಂದ್ರೆ ಇಲ್ಲ, ಇಲ್ಲೇ ನಮ್ದು ಆಪರೇಷನ್ ಆಗುತ್ತೆ. ಈಗಾಗಲೇ ಡೀನ್ ಹೇಳಿದೆ ನೋಡಿ, ಆಪರೇಷನ್ ಥಿಯೇಟರ್ ನಾನು ಕಾಣಿಸ್ತಾ ಇದ್ದೇನೆ, ಯಾವ ರೀತಿ ಚೆನ್ನಾಗಿ ಮಾಡಿದೆ ನೋಡಿ ಆಪರೇಷನ್ ಥಿಯೇಟ್ರು ಬ್ಯೂಟಿಫುಲ್ ಆಗಿ ನೋಡಿ. ಇದು ಅರ್ಥೋ ಅಂದರೆ ಎಲುಬು ಮತ್ತು ಕೀಲು. ಈ ಯಾವುದೇ ಕೂಡ ಎಲುಬು ಕೀಲು ನಮ್ದು ಏನಾರು ಆಕ್ಸಿಡೆಂಟ್ ಆಯಿತು, ಯಾವ್ದಾರು ನಾವು ಮರದ ಮೇಲೆ ಕೆಳಗೆ ಬಿದ್ವಿ, ಸ್ಕಿಟ್ ಹಾಕೊಂಡ್ಬಿದ್ವಿ ಅಂದರೆ ನಮ್ಮದು ಏನಾಯ್ತು ಅಂದರೆ ಇದೇ ನಮಗೆ ಇಲ್ಲೇ ಆಪರೇಷನ್ ಮಾಡಿ ಚೆನ್ನಾಗಿ ಆಪರೇಷನ್ ಥಿಯೇಟ್ರನ್ನ ಮಾಡಿದ್ದಾರೆ. ಇಲ್ಲಿ ನೋಡಿ, ಪ್ರೊಸೀಜರ್ ರೂಮ್ ಅಂದರೆ ಮೈನರ್ OT, ಚಿಕಿತ್ಸಾ ತಯಾರಿ ಕೊಠಡಿ ಅಂತ ಮಾಡಿದ್ದಾರೆ. ಇಲ್ಲಿ ನೋಡಿ ಯಾವ ರೀತಿ ಚೆನ್ನಾಗಿ ಮಾಡಿದ್ದಾರೆ. ರೂಮು ಇದೆಲ್ಲ ಎಕ್ಸ್ರೇ ರೂಮ್ ಮಾಡಿದ್ದಾರೆ. ಇಲ್ಲಿ ಅಲ್ಟ್ರಾಸೌಂಡು, USG ultrasound, ಇದು ಅಲ್ಟ್ರಾಸೌಂಡ್ ಕೊಠಡಿ, ಶಸ್ತ್ರಚಿಕಿತ್ಸಾ ಸಹಾಯಕ ಕೊಠಡಿ ಅಂತ ಮಾಡಿದ್ದಾರೆ. ಎಲ್ಲ ಕಡೆ ಒಂದೊಂದು ಕೊಠಡಿ ಮಾಡಿದ್ದಾರೆ. ಇಲ್ಲಿ ಚಿಕ್ಕ ಶಸ್ತ್ರಚಿಕಿತ್ಸಾ ಕೊಠಡಿ ಅಂತ ಮಾಡಿದ್ದಾರೆ. ಇಲ್ಲಿ ನೋಡಿ, ಇದು ಈ ರೂಮು. ಅದರ ನಂತರ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲೋ ಮಣಿಪಾಲು ಮಂಗಳೂರು ಹೋದಂಗೆ ಆಗತ್ತೆ ನಮಗೆ. ಇದು ನೋಡಿ, ಇಲ್ಲೊಂದು ರೂಮ್ ಮಾಡಿದ್ದಾರೆ. ಎಲ್ಲ ಕಡೆ ಒಂದೊಂದು ರೂಮ್ ಮಾಡಿಕೊಂಡು ಅಂದರೆ ಡಾಕ್ಟರ್ಸಿಗೆ ಕೂಡ ವೈದ್ಯರ ಆರಾಮ ಕೊಠಡಿ, ಅವ್ರಿಗೂ ಕೂಡ ಒಂದು ವಿಶ್ರಾಂತಿಗೆ ಅವ್ರಿಗೂ ಕೂಡ ಒಂದು ಕೊಠಡಿನ ಮಾಡಿದ್ದಾರೆ. ನಿಗಾ ಘಟಕ ಅಂದರೆ ಎಮರ್ಜೆನ್ಸಿ ವಾರ್ಡ್ ಇದು. ಇಲ್ಲಿ ನೋಡಿ ಯಾವ ರೀತಿ ಬೆಡ್ ಕೂಡ ಇದೆ. ತುರ್ತು ನಿಗಾ ಘಟಕ ಅಂತ ಎಮರ್ಜೆನ್ಸಿ ಘಟಕ ಇದು. ಇಲ್ಲಿ ಬಹಳಷ್ಟು ಚೆನ್ನಾಗಿ ಬೆಡ್ ಕೂಡ ಚೆನ್ನಾಗಿ ಹಾಕಿದ್ದಾರೆ. ತುರ್ತು ICU ward ಇದು. ನೋಡಿ, ತುರ್ತು ವಿಭಾಗ, ಕ್ಯಾಸುಯಾಲಿಟಿ ರೂಮ್ಸ್, ತುರ್ತು ವಿಭಾಗ ಎಮರ್ಜೆನ್ಸಿ ರೂಮ್ಸ್ ಮಾಡಿದ್ದಾರೆ. ಫಿಮೇಲ್ ಅಂದರೆ ಮಹಿಳಾ ವಾರ್ಡ್ ಅವರಿಗೆ, ಮಹಿಳೆಯವರಿಗೆ ನೋಡಿ ಯಾವ ರೀತಿ ಎಲ್ಲ ರೆಡಿ ಆಗ್ತಾ ಇದೆ. ಫುಲ್ ಬೆಡ್ ಕೂಡ ಹಾಕಿದ್ದಾರೆ. ಇಲ್ಲಿ ನೋಡಿ, ಇಷ್ಟು ದೊಡ್ಡ ಮಹಿಳಾ ವಾರ್ಡ್ ಮಾಡಿದ್ದಾರೆ, ಎಮರ್ಜೆನ್ಸಿ ಮಹಿಳಾ ವಾರ್ಡ್ ಇದು. ಇಲ್ಲಿ ನೋಡಿ, ನಮಗೆ ಕಾರವಾರದವ್ರಿಗೆ ಬೇಕಾಗಿದ್ದೆ MRI scan. ಈ MRI scan ನಮ್ಮ ಕಾರವಾರದಲ್ಲಿ ಎಲ್ಲೂ ಕೂಡ ಜಿಲ್ಲೆಯಲ್ಲೇ ಇಲ್ಲಾಗಿತ್ತು, ಎಲ್ಲೇ ಪ್ರೈವೇಟಲ್ಲಿತ್ತು. ಆದರೆ ಸರ್ಕಾರಿ ಆಸ್ಪತ್ರೆಯಲ್ಲೂ ಕೂಡ MRI scan ಇಲ್ಲಾಗಿತ್ತು. ನಮ್ಮ ಭಾಳಷ್ಟು ನಾವು ಹೋರಾಟ ಮಾಡಿದ್ವಿ, MRI scan ಕಾರವಾರದಲ್ಲಿ ಬೇಕು ಅಂತ ಹೇಳ್ಕೊಂಡು. ನಮ್ಮವರೆಲ್ಲ MRI scan ಮಾಡಲಿಕ್ಕೆ ಮಂಗಳೂರಿಗೆ ಹೋಗ್ತಿದ್ರು. ಆದರೆ ಈಗ MRI scan ನಮ್ಮ ಕಾರವಾರಕ್ಕೆ ಬರ್ತಾ ಇದೆ. ಕೇವಲ ಕೇವಲ ದಿವಸಗಳು ಮಾತ್ರ ಸ್ಕ್ಯಾನ್ ನಮ್ಮ ಕಾರವಾರ ಆಸ್ಪತ್ರೆಯಲ್ಲಿ ಅಂದರೆ ಕಿಮ್ಸ್ ಆಸ್ಪತ್ರೆಯಲ್ಲಿ ಈಗ ನೋಡಿ ತಯಾರಾಗಿದೆ. ಇಲ್ಲಿ MRI scan ಬರುತ್ತೆ. ಯಾಕಂದರೆ ಇದು ದೊಡ್ಡ ಕನಸಾಗಿತ್ತು ನಮ್ಮ ಕಾರವಾರದಲ್ಲಿ. ನಾವು ಭಾಳಷ್ಟು ಹೋರಾಟ ಮಾಡಿದ್ವಿ, MRI scan ಕಾರವಾರಕ್ಕೆ ಬೇಕೇ ಬೇಕಂತ ಹೇಳ್ಕೊಂಡು. MRI scan ರೆಡಿಯಾಗಿದೆ. ಯಾವ ರೀತಿ ಟ್ರೇಸ್ ರೆಸಿಸ್ಟೇಷನ್ ಅಂದರೆ ಯಾವ ರೀತಿ ಮಾಡಿದ್ದಾರೆ, ಭಾರಿ ಬ್ಯೂಟಿಫುಲ್ಲಾಗಿ ಚೆನ್ನಾಗಿ ಮಾಡಿದ್ದಾರೆ ಆಸ್ಪತ್ರೆ. ನಿಜವಾಗಿ ಹೋಗ್ಲಿಕ್ಕೂ ಕೂಡ 4 ಲಿಫ್ಟ್ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ನೋಡಿ, 4 ಲಿಫ್ಟ್ ಕೂಡ ಮೇಲ್ಗಡೆ ಹೋಗ್ಲಿಕ್ಕೆ. ಒಳಗಡೆ ನಾನು ಹೋಗ್ತಾ ಇದ್ದೇನೆ, ಕಾಣಿಸ್ತಾ ಇದೆ ನಿಮಗೆ. ಭಾರಿ ಬ್ಯೂಟಿಫುಲ್ ಆಗಿ. ಇದು ನೋಡಿ, ಮಹಿಳಾ ವಾರ್ಡ್ ಅಂತಿದೆ, ಇಲ್ಲಿ ಮಹಿಳಾ ವಾರ್ಡ್ ಮಾಡಿದ್ದಾರೆ. ಇದು ಕೂಡ ಮಹಿಳಾ ವಾರ್ಡು. ಇದು ಬಯೋಟೆಕ್ನಾಲಜಿ ಕೆಮಿಸ್ಟ್ರಿ ಲ್ಯಾಬು, ಡೋಸಿಮೆಟ್ರಿ ಅಂತೆ. ಇದು ಕೂಡ ಡೋಸಿಮೆಟ್ರಿ ನಾನು ಕಾಣಿಸ್ತಾ ಇದ್ದೇನೆ. ಸಂತಾನ ಕೊಠಡಿ. ಇದು CT scan. ಈ ರೀತಿ ಇದು ಒಂದು CT scan. ಇಲ್ಲಿ ಕೂಡ ಇದು ವಿಶ್ರಾಂತಿ ಸ್ಥಳ. ಇಲ್ಲಿ ವಿಶ್ರಾಂತಿ ಸ್ಥಳ ಅಂತ ಯಾರು ಬಂದರೆ, ಪೇಷಂಟ್ಗಳು ಅವ್ರ ಫ್ಯಾಮಿಲಿ ಯಾರು ಬಂದರೆ ಇಲ್ಲಿ ವಿಶ್ರಾಂತಿ ಮಾಡಬೇಕು. ಇದೆಲ್ಲ ಚೆನ್ನಾಗಿ ಕಟ್ಟಿದ್ದಾರೆ. ನಮ್ಮ ಕಾರವಾರ ಜನರು ಇದನ್ನು ಉಪಯೋಗಿಸ್ಕೊಳ್ಬೇಕು ಯಾಕಂದರೆ ಅಂತ ಹೇಳ್ಕೊಂಡು ನೋಡಿ, ಎಲ್ಲ ಭಾರಿ ಚೆನ್ನಾಗಿದೆ. ಇದು ಟಾಯ್ಲೆಟು. ನೋಡಿ, ಕ್ಯಾನ್ಸರ್ ವಿಭಾಗ ನಾನು ಕಾಣಿಸ್ತಾ ಇದ್ದೇನೆ. ಇದು ಕ್ಯಾನ್ಸರ್ ವಿಭಾಗ. ಈಗ ಇದು ಎಂಟ್ರೆನ್ಸು ನಮ್ಮ ಇದು ಎಂಟ್ರೆನ್ಸ್ ಕೊಟ್ಟಿದ್ದಾರೆ ಇಲ್ಲಿ. ಇಲ್ಲಿಂದ ಎಂಟ್ರೆನ್ಸ್ ಆಗಿ ಬರೋದು. ಯಾವುದೇ ಕ್ಯಾನ್ಸರ್ ಪೇಷಂಟಿಗೆ ನಮ್ಮ ಕಿಮ್ಸ್ ಆಸ್ಪತ್ರೆಯಲ್ಲಿ ಡೈರೆಕ್ಟ್ ಆಗಿ ಬಂದ್ಕೊಂಡು ಇದು ಹೀಗೆ ಹೋಗ್ಬೋದು. ನೋಡಿ, ಕ್ಯಾನ್ಸರ್ ಚಿಕಿತ್ಸಾ ವಿಭಾಗ ಅಂತಿದೆ ಇಲ್ಲಿ. ಯಾಕಂದರೆ ಕಾರವಾರದಲ್ಲಿ ಬಹಳಷ್ಟು ಜನರಿಗೆ ಪಾಪ ಕ್ಯಾನ್ಸರ್ ಆಗಿದೆ. ಮಣಿಪಾಲು, ಮಂಗಳೂರು, AJ hospital ಮತ್ತು ಈ ಬಾಂಬೋಲಿ ಈ ಕಡೆ ಹೋಗ್ತಾ ಇರ್ತಾರೆ. ಆದರೆ ಇದು ಈಗ ನಮ್ಮ ಜನರಿಗೆ ಬಹಳ ಅನುಕೂಲವಾಗುವಂಥ ಒಂದು ಆಸ್ಪತ್ರೆ ಈಗ ಓಪನ್ ಆಗ್ತದೆ. ಇದು ಸ್ವಲ್ಪ ದಿವಸದಲ್ಲಿ ಇದು ಓಪನ್ ಆಗುತ್ತೆ. 450 ಹಾಸಿಗೆ ಇರುವಂಥ ಇದು ಆಸ್ಪತ್ರೆ ಕಾರವಾರದೊಂದು ಕನಸು ನನಸಾಗ್ತಾ ಇದೆ. ಮುಖ್ಯಮಂತ್ರಿ, ಸನ್ಮಾನ್ಯ ಮುಖ್ಯಮಂತ್ರಿಯವರು, ಸಚಿವರು, ಶಾಸಕರು ಎಲ್ಲರೂ ಕೂಡ್ಕೊಂಡು ಈ ಒಂದು ಉದ್ಘಾಟನೆಗೆ ಬರಲಿದ್ದಾರೆ. ಈ ಆಗತ್ತೆ, ಸ್ವಲ್ಪ ದಿವಸದಲ್ಲಿ ಈ ಒಂದು ಆಸ್ಪತ್ರೆ ಓಪನ್ ಆಗುತ್ತೆ.
ನಿಜವಾಗ್ಲೂ ಮಲ್ಟಿ ಸ್ಪೆಷಾಲಿಟಿ ಯಾವ ರೀತಿ ಆಸ್ಪತ್ರೆ ಇರುತ್ತೆ ಆ ರೀತಿ ಕಟ್ಟಿದ್ದಾರೆ, ಚೆನ್ನಾಗಿ ಕಟ್ಟಿದ್ದಾರೆ. ಲಿಫ್ಟ್ ಆಗಲಿ, ರೂಮ್ಸ್ ಆಗಲಿ, ಮಷಿನರಿ ಆಗಲಿ ಅದೇ ರೀತಿ ಇದೆ. MRI scan ಇದೆ, ಎಲ್ಲ ಕೂಡ ಇದೆ. ಆದರೆ ನಮ್ಮಲ್ಲಿ ಇಲ್ಲಿ ವೈದ್ಯಗಳು ಬರಬೇಕು, ಡಾಕ್ಟರ್ಸ್ ಬರಬೇಕು, ಒಳ್ಳೆ ಒಳ್ಳೆ ಡಾಕ್ಟರ್ಸ್ ಬರಬೇಕು. ನಾನು ಎಲ್ಲ ಇಡೀ ಕರ್ನಾಟಕ ರಾಜ್ಯದ ಡಾಕ್ಟರ್ಸ್ಗಳಿಗೆ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ, ನಮ್ಮ ಕಾರವಾರಕ್ಕೆ ಬನ್ನಿ. ಯಾಕಂದರೆ ಕಾರವಾರ ರವೀಂದ್ರನಾಥ್ ಟ್ಯಾಗೂರ್ ಅವರು ಬರೆದಂಥ ಒಂದು ಕಾಶ್ಮೀರ ಇದು. ಕಾರವಾರ ಅಂದರೆ ಕಾಶ್ಮೀರ. ಚೆನ್ನಾಗಿ ಪ್ಲೇಸು, ಜನರು ಕೂಡ ಒಳ್ಳೆ ಸ್ವಭಾವಿತ ಜನರು. ಇಲ್ಲಿಯ ಉತ್ತರ ಕನ್ನಡ ಜಿಲ್ಲೆಯ ಜನರು ಒಳ್ಳೆಯ ಜನರು. ಇಲ್ಲಿ ಬಂದ್ಕೊಂಡು ನಮಗೊಂದು ಒಳ್ಳೆ ಟ್ರೀಟ್ಮೆಂಟ್ ಕೊಡಿ. ಯಾಕಂದರೆ ವೈದ್ಯ ದೇವ, ಡಾಕ್ಟರ್ ಅಂದರೆ ವೈದ್ಯ ದೇವೋಭವ ಅಂತ ಹೇಳ್ತೇವೆ. ನೀವೇ ದೇವರು ಅಂತ ಹೇಳ್ತೇವೆ ನಾವು ಡಾಕ್ಟರ್ಸ್ಗೆ, ನೀವೇ ದೇವರು ಅಂತ ಹೇಳ್ತೇವೆ. ನೀವು ನಮ್ಮ ಮಕ್ಕಳಿಗಾಗಲಿ ನಮಗೆಲ್ಲರಿಗೂ ಇಲ್ಲಿ ಒಳ್ಳೆಯ ಒಂದು ಚಿಕಿತ್ಸೆ ನೀಡಿ ಅಂತ ಹೇಳ್ತಾ ಎಲ್ಲ ಡಾಕ್ಟರ್ಗೂ ನಾನು ಕೇಳ್ಕೊಳ್ತೇನೆ. Thank you very much.